ಸೌಭಾಗ್ಯ. ಹ್ಞೂ, ಅದಕ್ಕೆ ಬನ್ನಿ, ಈಗ ಬಂದ್ರಾ? ಉಂಕನವ, ಚೆನ್ನಾಗಿದೀಯಾ? ಹ್ಞೂ, ಚೆನ್ನಾಗಿವ್ನಿ. ಹ್ಞೂ, ನಡ್ರದಕ್ಕೆ ತಡ್ರಿ, ಚಾಪೆನಾರು ತತ್ತೀನಿ. ಅಯ್ಯೋ, ಯಾ ಚಾಪೆನೂ ಬೇಡ, ಏನು ಬೇಡ, ಸುಮ್ಕಿರವ. ಆ ಚಾಪೆ ಕಟ್ಕೊಂಡು ಏನು ಏನು ಬೇಡ, ಸುಮ್ಕಿರು. ಹ್ಞೂ ಹ್ಞೂ ಇನ್ನೇನದಕ್ಕೆ, ಇನ್ನೇನು ಸಮಾಚಾರ? ಅಯ್ಯೋ, ಏನವ ಸಮಾಚಾರ ಹೇಳನೆ ಸೌಭಾಗ್ಯ. ನೋಡವ, ನನಗೆ ಹೆಂಗ ಅನ್ಯಾಯ ಮಾಡ್ತಾ ಇದ್ದಾರು ಸೌಭಾಗ್ಯ. ನಿನಗೆ ನಾನು ಬಂದಾಗೆಲ್ಲ ಬೇಜಾರು ಮಾಡೀನಿ, ಒಪ್ಕೋತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ನಾನು ಭಾಳ ಕಟ್ಗೆ ಹಂಗೆ ನಿನ್ ಕುಟ್ಟು ನಡ್ಕೊಂಡಿವ್ನಿ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಆದ್ರೂ ನೋಡವ, ನೋಡು, ನಿಮ್ಮ ಅಣ್ಣ ಅಲ್ಲ ಒಂದು ಮಗ ಅದೇ ಅನ್ನೋದ್ನೂ ಕಾಣ್ದನೆಯ ಇನ್ನೊಂದು ಮದುವೆ ಆಯ್ತೀನಿ ಅನ್ಕೊ ಓಡಾಡ್ತಾ ಕುಂತದಲ್ಲವ. ನೋಡು ಮಗ, ಹಿಂಗಾದ್ರೆ ಚಂದವ ಹೇಳಿ ನೀನೇ. ಅಲ್ಲ ಕಣದ್ಕೆ, ಇವತ್ತು ನೀವು ಹಿಂಗೆ ಅನ್ನೋರು ನಮ್ಮ ಅವ್ವ ಬಂದಾಗ ಅದೇ ಜಗಳ ಮಾಡಿ ಕಳ್ಸಿದ್ರಿ. ಒಂದು ಮಾತು ಬರ್ತದೆ ಹೋಯ್ತದೆ, ಎಂತರ ಮನೇಲಿ ಜಗಳ ಆಡ್ದಾನೆ ಇರಕ್ಕಿಲ್ಲ, ಸರಿಯಾ? ಬಂದ್ಮೇಲೆ ನೋಡ್ರತ್ತೆ ಅನ್ಕೊ ಬರ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ನೀನು ನಿಮ್ಮ ಅವ್ವ ಇಬ್ರು ಸೇರ್ಕೊಂಡು ಜಗಳ ಬಿದ್ರಂತೆ ನಮ್ಮ ಅವನ ಮೇಲೆ. ಹಂಗಾರೆ ನೀವೇನಾದ್ರು ಅನ್ಸ್ಕೋಬೇಕಾ? ಏನಾದ್ರು ಅನ್ಸ್ಕೋಬೇಕದಕ್ಕೆ ದಮ್ಮಯ್ಯ ಅಂತ ಕಾಲ್ ಕಟ್ಟಕ್ಕೆ ಬರ್ತಾರೆ ಅನ್ಕೊಬಿಟ್ಟಿದ್ದೀರಾ? ಹಾಂ, ನಿಮ್ಮನ್ನು ಮದುವೆ ತಾವಿಂದ ನಾವು ನೋಡಿವಿ. ಅದಕ್ಕೆ ನೀವು ಹೆಂಗೆ ಏನು ಅಂತ ಎಲ್ಲ ಗೊತ್ತು ನಮಗೆ. ನೀವೇನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ ನಮಗೆ, ಸರಿಯಾ? ನಾ ಅವ್ನ ಇಷ್ಟ, ನಮ್ಮ ಅವ್ವ ಅಪ್ಪನ ಇಷ್ಟ. ಅದಕ್ಕೆ ನಾವೇನದಕ್ಕೆ ಮಾಡೋಕ್ಕಾದದ್ದು? ನಾವೇನು ಮಾಡೋಕ್ಕಾಗಿಲ್ಲ. ಬನ್ನಿ, ಊಟ ಮಾಡಿ. ಹಂಗ ಅನ್ಬೇಡ ಕಣ್ ಸೌಭಾಗ್ಯ, ನನಗೆ ಗೊತ್ತು ನಿನಗೆ ಭಾಳ ನೋವು ಮಾಡೀನಿ ನಾನು ಅಂತ. ನೋಡು ಸೌಭಾಗ್ಯ, ನೀನು ನನ್ನ ಒಂದು ಹೆಣ್ಣು. ಈಗ ನೋಡು, ನಿನ್ನ ಗಂಡ ಎರಡನೇ ಮದುವೆ ಆಗಿ ನೀನು ಎಷ್ಟು ನರ್ಕ ಅನ್ಭವಿಸ್ದೆ ಅಂದ್ಬಿಟ್ಟು ಹಂಗೆ ಅನ್ಭವಿಸೋದು ನಾನು ಹೇಳು. ಅಲ್ಲಕನದ್ಕೆ ನಿಮ್ಗೇನು ಅರೆ ಮಾಡಿದ ನಮ್ಮ ಅಣ್ಣ? ಏನಕ್ಕೆ ಅರೆ ಮಾಡಿದ? ಏನು ಸಾಮಾನು ಸರಿ ತಂದಾಗ್ತಿತ್ತಿಲ್ವಾ? ಏನೋ ತಂದಾಗ್ತಿತ್ತಿಲ್ವಾ? ನೀವು ನಮ್ಮ ಅವ್ವ ಅಪ್ಪನ ಕಂಡ್ರೆ ಹಾಕಿಲ್ಲ, ನಮ್ಮ ಅಣ್ಣನ ಕಂಡ್ರೆ ಹಾಕಿಲ್ಲ ಅನ್ಕೊಂಡು, ನೀವು ನಮ್ಮ ಕಡೆಯವ್ರ ಕಂಡ್ರೆ ಹಾಕಿಲ್ಲ ಹಾಕಿಲ್ಲ ಅನ್ಕೊಂಡು ನೀವು ಇದ್ ದ್ವೇಷ ಕಟ್ಕೊಂಡು ನೀವು ಹೋದ್ರೆ ನಾವೇನು ಮಾಡೋಕ್ಕದದು? ನಾವೇನಕ್ಕೆ ಮಾಡೋಕ್ಕದದು? ಇದೊಳ್ಳೆ ಸರಿ ಆಯ್ತಪ್ಪ. ನೋಡೋದಕ್ಕೆ ಅವನ ಜೀವನ ಅವನ ಇಷ್ಟ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಕಣದಕ್ಕೆ. ಈಗ ನಮ್ಮ ಅಣ್ಣನ ಮದುವೆ ಆಗ್ಬೇಡ ಅಂತಲೂ ಹೇಳಕ್ಕಿಲ್ಲ, ಮದುವೆ ಆಗು ಅಂತಲೂ ಹೇಳಕ್ಕಿಲ್ಲ ನಾನು, ಸರಿಯಾ? ನೀವೇನಿದ್ರು ಹೋಗಿ ನಿಮ್ಮ ಗಂಡನ ಕೇಳಬೇಕು, ನಿಮ್ಮ ಅತ್ತೆ ಮಾವನ್ ಕೇಳಬೇಕು. ನಾನು ಕೇಳಿದ್ರೆ ಕೊಟ್ಟೆನ್ ಕೂಲ್ಕೋರ್ಗು ಅಂತ ನಂದು ಏನು ನಡ್ದದಲ್ಲಿ, ಏನು ನಡ್ದದಕ್ಕೆ? ಹೋಗಿದೆ ಕಣ್ ಸೌಭಾಗ್ಯ, ಹೋಗಿದೆ. ಆ ನಿಮ್ಮ ಅಣ್ಣನೂ ಸರಿಯಾಗಿ ಮಾತಾಡಲಿಲ್ಲ, ನಿಮ್ಮ ಅವ್ವ ಅಪ್ಪನು ಸರಿಯಾಗಿ ಮಾತಾಡಲಿಲ್ಲ. ಮದುವೆ ಮಾಡಕ್ಕೆ ನಿಂತಾರಲ್ಲ, ನಾನು ಭಾಳ ಹಾಳು ಮಾಡಿಬಿಟ್ಟು. ಮಗ, ನಾನು ತಪ್ಪು ಮಾಡೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ. ಇದು ಒಂದೇ ಒಂದ್ಸತಿ ನನಗೆ ಅವಕಾಶ ಮಾಡಿಕೊಟ್ಬಿಟ್ರು ಸಾಕು ಕಣವ ನನಗೆ. ದಮ್ಮಯ್ಯ, ನೋಡು, ನೀನೇ ಬಂದು ಹೇಳು ನೀನು. ಅಲ್ಲ ಕಣದಕ್ಕೆ ನನ್ನ ಮಾತು ಕೇಳಾರ? ನನ್ನ ಮಾತು ನಮ್ಮ ಅಣ್ಣ ಕೇಳೋಣ? ನನ್ನ ಇಷ್ಟ, ನನ್ನ ಜೀವನ ನನ್ನ ಇಷ್ಟ ಅಂತ ಅಂದಾಗ ನಾವೇನು ಹೇಳಂಗಿದ್ದದು? ಏನು ಹೇಳಂಗಿದ್ದದಕ್ಕೆ? ನೀವು ಇವತ್ತಿಗೆ ಬಾಯ್ ಬಿಟ್ಕೊಳ್ಳೋರು ಅವತ್ತಿಗೆ ಏನಿತ್ತಿಲ್ವಾ? ಹಾಂ, ಏನಾರು ನಾನು ಹಿಂಗೆ ಆಡಿದ್ರೆ ನನ್ನ ಗಂಡ ಇನ್ನೊಂದು ಮದುವೆ ಆದ್ರೆ ಏನು ಗತಿ ಅನ್ನೋದು ಯತ್ನ ಇರ್ಬೇಕು ತಾನೇ? ಹಾಂ, ನೀವು ನಿಮ್ಮ ಕೈಯಲ್ಲಿ ನೀವು ಮಾಡ್ಕೊಬಿಟ್ಟು ಇವತ್ತು ಯಾರನ್ನು ಯಾರನ್ನು ತುರ್ತಾನೆ ಅಂತ ಇಲ್ಲ. ಈಗ ಏನು ತಂದಾಕಿಲ್ಲ, ಕುಡ್ದು ರಂಪಿಡಿಸ್ತಾನೆ, ಇಸ್ಪಿಟಾಡ್ತಾನೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂದ್ರೆ ಬೇಕಾರೆ ತಲೆಗೆಡ್ಸ್ಕೊಳ್ಳೋದ್ರಲ್ಲ ಒಂದು ಅರ್ಥ ಅದೇ. ಏನಿಲ್ಲ ಎಂತಿಲ್ಲ, ಬೇಕಾದಂಗೆ ಕೈ ನಿಮ್ಮ ಕೈ ನಿಮ್ಮ ಬಾಯಿ. ಏ ನಮ್ಮ ಅವ್ವ ಏನು ಅಳತೆ ಕೊಡ್ತಿಲ್ಲ? ಇಲ್ಲ ನಮ್ಮ ಅಣ್ಣ ಅಳ್ತಕ್ಕೆ ಸಾಮಾನು ತಂದು ಕೊಡ್ತಿದ್ನೋ? ಹಾಂ, ನಮ್ಮ ಮನೇನು ತರಕ್ಕೆ ಸಾಮಾನು ಹಂಗೆ ತಂದು ಕೊಡ್ತಾನಲ್ಲ, ಏನು ಕಮ್ಮಿ ಆಗಿದೆ ಅದು? ಕೂಲಿ ಮಾಡಿದ್ರೆ ಏನು ಕಮ್ಮಿ ಮಾಡಿದ ನಿಮಗೆ? ಅಯ್ಯೋ, ನಾನು ಹೇಳೋದು ನಾವು ಏನಾದ್ರು ಕಮ್ಮಿ ಮಾಡೋದೆ ಅಂತ. ನನ್ನ ಕೈ ನನ್ನ ಬಾಯಿ ನನಗೆ ಯಾರು ಅಳತೆ ಕೊಡ್ತಿದ್ರು? ನಾನೇ ನಾನೇ ಹಂಗೆ ಆಡ್ತಿದ್ದೆ. ಈಗೆಲ್ಲ ಅರ್ಥ ಆಯ್ತು ಕಣ್ಮಗ, ಜೀವನ ಅಂದ್ರೆ ಏನು ಅಂತ ಎಲ್ಲ ಅರ್ಥ ಆಗದೆ. ಮಗ, ನಿಂದ ಅಮ್ಮ ಏನು ಕಾಲು ಕಟ್ಕೊತೀನಿ, ನೀನೇ ಗತಿ ನನಗೆ. ಹೆಂಗಾರು ಮಾಡಿ
ನಿಂದ ಅಮ್ಮ ಕಣವ, ನನ್ನ ಹೆಂಗಾರು ಮಾಡಿ ಮನೆಗೆ ಸೇರಿಸ್ಬಿಡು ನೋಡು. ನನ್ನ ದೇವ್ರಣೆಗೂ ಇನ್ನು ಯಾರು ಎಲ್ಲಿಗೂ ಹೋಗ್ತದೆ. ನನಗೆ ಯಾವ ಅಪ್ಪನ ಮನೆನೂ ಬೇಡ, ಏನೂ ಬೇಡ. ನಿಮ್ಮ ಅಣ್ಣ ನಿಮ್ಮ ಅವ್ವ ಅಪ್ಪ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ನಾನು ಇರ್ತೀನಿ. ಇದೊಂದು ಸತಿ ಹೇಳ್ಬಿಟ್ಟು ಮನೆ ಒಳಗೆ ಸೇರಿಸ್ಕೊಟ್ಬಿಡವ, ನಿಂದ ಅಮ್ಮಯ್ಯ ಕಣವ.
ಅಲ್ಲ ಕಣದಕ್ಕೆ ನಾನು ಹೆಂಗೆ ಅದು ಕೇಳಕ್ಕತ್ತದು? ನನ್ನ ಮಾತು ಕೇಳೋಣ ಅವನು? ನನ್ನ ಮಾತು ಕೇಳೋಣ ಹೇಳು.
ಮಗ ನಿನ್ನ ಮಾತು ಕೇಳ್ತದೆ ಕಣವ, ಅದಕ್ಕೆ ತಾನೇ ನಾನು ಇಲ್ಲಿ ಗಂಟು ಬಂದಿರೋದು. ನಿನ್ನ ಮಾತು ಕೇಳೇ ಕೇಳ್ತದೆ. ಹಂಗೆ ನಿನಗೆ ಭಾಳ ನೋವು ಮಾಡ್ಬಿಟ್ಟಿನಿ, ಅದಕ್ಕೆ ನಿನ್ನ ಕ್ಷಮಾಪಣೆ ಕೇಳ್ಕೊಂಡು ಹೋಗೋದು ಅನ್ಕ ಬಂದೆ ನೋಡು. ಇದು ಒಂದು ಸತಿ ಅವಕಾಶ ಮಾಡಿಕೊಡಿ, ನಾನು ಎಲ್ಲರ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರ್ತೀನಿ ನೋಡು. ನಿಂದ ಅಮ್ಮ ಕಣವ, ಮಗಿನ ತಬ್ಲಿ ಮಾಡಬೇಡಿ. ನಾವು ಏನಾರು ಇನ್ನೊಂದು ಮದುವೆ ಆದರೆ ನಾನಂತೂ ಬದುಕಕ್ಕಿಲ್ಲ ನಿಜಕ್ಕೂ, ನಾನು ಸತ್ತೋಗ್ಬಿಡ್ತೀನಿ ಆಮೇಲೆ.
ಸರಿ ಇದ್ದರೆ ಸಾಧಿಸ್ಬೋದಕ್ಕೆ ಸತ್ರೆ ಸಾಧಿಸಕ್ಕದದು. ಸಾಯ್ತೀನಿ ಬಿಡ್ತೀನಿ ಅನ್ನೋ ಮಾತು ಕೂಡ ತೆಗ್ದಾಕಿ ನೀವು ನ್ಯಾಯವಾಗಿ ಬಯಾಟ ಮಾಡ್ಕೊಂಡು ಹೋಗಿ. ನಿಮಗೆ ಅಂತ ಕಿರ್ಕುಳವ ಯಾರು ಕೊಟ್ಟಿಲ್ಲ ಸತ್ತೋಗಂತದ. ನಿಮ್ಮ ಕೈಯಾರ ನೀವು ಹಾಳು ಮಾಡ್ಕೊಂಡ್ರಿ ಅಷ್ಟೇ, ಸರಿಯಾ? ಏನು ನಮ್ಮ ಅವ್ವ ಅಪ್ಪ ಏನು ನಿಮಗೆ ಕಿರ್ಕುಳ ಕೊಟ್ಟಿದ್ದಿಲ್ಲ, ನಮ್ಮ ಅಣ್ಣ ಕಿರ್ಕುಳ ಕೊಟ್ಟಿದ್ದಿಲ್ಲ, ಏನು ನಿಮಗೆ ನಾರೇನೂ ಆಗಿತ್ತಿಲ್ಲ. ಅದಕ್ಕೆ ನೀವು ತಪ್ಪು ತಿಳ್ಕೊಂಡ್ರೆ ಸಿಕ್ಕಿಲ್ಲ ನಿಮಗೆ. ನಮ್ಗಳು ಕಂಡ್ರೆ ನಿಮ್ಗೆ ಆಯ್ತಿತ್ತಿಲ್ಲ ನಿಮಗೆ. ಏನೋ ನಿಮ್ಗೆ ನೆಮ್ಮದಿ ಎಲ್ಲಿರೋದು ಅಲ್ಲಿ ಇರಲಿ ಅಂದ್ಬಿಟ್ಟೆ ನಮ್ಮ ಅಣ್ಣನ ಬೇರೆ ಮದುವೆ ಆಯ್ತಿರೋದು. ನಿಮಗೆ ಎಲ್ಲರಿಗೂ ಉಯ್ಕಕ್ಕೆ ಇಷ್ಟ ಇಲ್ಲ, ಬಂದ್ರೆ ಇಷ್ಟ ಇಲ್ಲ, ಹಿಂಗೆ ಮಾಡ್ಕೊ ಮಾಡ್ಕೊಂತಾರೆ ನೀವು ಎಲ್ಲರನ್ನೂ ದೂರ ಮಾಡ್ಕೊಂಡಿರೋದು ನೀವು. ನಮ್ಮಪ್ಪನ ಮನೆಗೆ ನಾವು ಹೋಗಂಗಿಲ್ಲ ಅಂದ್ರೆ ಹೆಂಗತ್ಕೆ? ಈಗ ನೀವು ಹೆಂಗೆ ಹೋಯ್ತೀರ ಹಂಗೆ ತಾನೇ. ನಾನು ವರ್ಷಕ್ಕೆ ಒಂದ್ಸತಿ ಬಂದರು ನನ್ನ ಅಷ್ಟೊಂದು ಕೇವಲವಾಗಿ ನೋಡಿ ಕಳ್ಸಿದ್ರಿ. ಅವೆಲ್ಲ ನಾನು ಮರ್ತಿಲ್ಲ ಕಣಕ್ಕೆ. ಈಗ ನಾನು ಮನೆ ಬಾಗ್ಲಿಗೆ ಬಂದಾಗ ಅವೆಲ್ಲ ಹೇಳ್ಬಿಟ್ಟು ನಿಮ್ಗೆ ಅವಮಾನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ನಿಮ್ಮ ತಪ್ಪು ನಿಮ್ಗೆ ಅರುವಾಲಿ ಅನ್ನೋದು ಒಂದು ಉದ್ದೇಶಕ್ಕೆ ಹೇಳ್ತಾ ಇರೋದು ನಾನು. ನಮ್ಗೆ ಎಷ್ಟು ಆಸೆ ಇರೋದು ಅಪ್ಪನ ಮನೆಗೆ ಬರಬೇಕು ಹೋಗ್ಬೇಕು ಅಂದ್ಬಿಟ್ಟು ಆಸೆ ಇರಕ್ಕಿಲ್ವಾ? ಆಸೆ ಆಸೆ ಇರಕ್ಕಿಲ್ವದಕ್ಕೆ ಈಗ ನೀವು ಯಾವ ಥರ ಇದು ಮಾಡಿದ್ರಿ ನೋಡಿ. ಹಾಂ, ನಾವು ಬಂದ್ರೆ ಆಯ್ಕಿಲ್ಲ ಹೋದ್ರೆ ಆಯ್ಕಿಲ್ಲ ಅಂದರೆ ನಮ್ಗೆ ಆಸೆ ಇರಕ್ಕಿಲ್ವ ಅಪ್ಪನ ಮನೆಗೆ ಹೋಗ್ಬೇಕು ಬರಬೇಕು ಅಂದ್ಬಿಟ್ಟು? ಈಗ ನೀವು ಹೆಂಗೆ ಆಸೆ ಪಡ್ತೀರ ಹಂಗೆ ತಾನೇ?
ನನಗೆ ಎಲ್ಲ ಗೊತ್ತಾಗದೆ ಕಣ್ ಸೌಭಾಗ್ಯ, ನಿಜಕ್ಕೂ ನನಗೆ ಎಲ್ಲನೂ ಅನ್ಭವಿಸ್ಬಿಟ್ಟಿನಿ ನಾನು. ನಮ್ಮ ಅಪ್ಪನ ಮನೆಗೆ ಹೋಗಿ ಅನ್ಭವಿಸ್ಬಾರ್ದನ್ನೇ ಅನ್ಭವಿಸೀನಿ. ನನ್ನ ತಮ್ಮನಿಗೆ ಏನು ಮಾಡಲಿ ಏನು ಬಿಡಲಿ, ಇಂಥ ದಿಸ್ಲೇ ಮಾಡ್ತೀವಿ ಬಾಲ ಮಗ ಅಂತ ಹೇಳೋದು. ಇವತ್ತು ಮದುವೆ ಆಗ್ಬಿಟ್ಟು ಅವನು ನಮ್ಮನ್ನ ಯಾವ ನಾಯಿ ಅಂತಲೂ ಲೆಕ್ಕಕ್ಕೆ ತಕತೆ ಇಲ್ಲ, ಆ ಮಟ್ಟಿಗೆ ಆಗದೆ ಮಗ, ಸರಿಯಾ? ಆದ್ದರಿಂದ ನಾನು ನೋಡಿ ಎಲ್ಲರನ್ನೂ ಅವ್ರ ಯೋಗ್ಯತೆಗಳು ತಿಳ್ಕೊಂಡೇ ಬಂದಿರೋದು. ಏನೇ ಆದ್ರೂ ನಾವು ಕೊಟ್ಟೆಂಡು ಕುಲ್ಕೋರ್ಗು ನನಗೆ ಕಟ್ಕಡಿನ ಗಂಡನೇ ಹೊತ್ತು ಆಸರೆ ಯಾರೂ ಹಾಕಿಲ್ಲ ಅನ್ನೋದು ನನಗೆ ಅರಿವಾಗದೆ. ತಪ್ಪಾಯ್ತು ಕಣವ, ನಂಗೆ ನಿಜಕ್ಕೂ ನಾನು ತಪ್ಪು ಮಾಡ್ಬಿಟ್ಟೀನಿ. ಇದು ಒಂದು ಸತಿ ನಂಗೆ ತಿತ್ಕೊಂಡು ಬಾಳಕ್ಕೆ ಅವಕಾಶ ಮಾಡಿಕೊಟ್ಬಿಟ್ರೆ ನಾನು ಚೆನ್ನಾಗಿರ್ತೀನಿ. ನಾನು ನಾನು ನಿಜಕ್ಕೂ ನನಗೇನು ನಾನು ಇದು ಮಾಡೋಕ್ಕಿಲ್ಲ. ನಿಂದು ಅಮ್ಮಯ್ಯ ಕಣವ, ನೀನು ಕಾಲ್ಗಾರೆ ಬೀಳ್ತೀನಿ. ಇದು ಒಂದು ಸತಿ ನೀನು ಹೇಳ್ಬಿಡು ನಿಮ್ಮ ಅಣ್ಣನಿಗೂ.
ನೋಡಕ್ಕೈತೆ ಬಂದ್ರದಕ್ಕೆ ಎದ್ದಿ ನಡ್ರಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ, ನಡೀರಿ.
ನನಗೆ ಯಾವ ಊಟನೂ ಬೇಡ ಏನು ಬೇಡ ಕಣವ, ನಿಂದು ಅಮ್ಮಯ್ಯ ಕಣವ, ನನಗೆ ಯಾವ ಊಟನೂ ಬೇಡ ನನಗೆ ನಿಜಕ್ಕೂ.
ಅದಕ್ಕೆ ನಡೀರಿ, ನಮ್ಮ ಅತ್ತೆ ಮಾವ ಬರಲಿ, ಕೂತ್ಕೊಂಡು ಅವ್ರ ಕುಟುಂಬ ಮಾತಾಡಿ, ಅವ್ರು ಬಂದು ಹೇಳ್ತಾರೆ. ಈಗ ನಾನು ಹೇಳೋರು ನಮ್ಮ ಅಣ್ಣ ಕೇಳಕ್ಕಿಲ್ಲ, ನಾವು ಅಪ್ಪನೂ ಕೇಳಕ್ಕಿಲ್ಲ, ಸುಮ್ಕಿರ್ ಮಗ ಅಂತಾರೆ. ಅವ್ರ ಕೈಲಿ ಹೇಳ್ಸಿದ್ರೆ ಸರಿ ಆಯ್ತದೆ, ಬಂದಮೇಲೆ ಮಾತಾಡ್ಬಿಟ್ಟು ಹೇಳ್ಸಕ್ಕಾಯ್ತದೆ. ನಡೀರಿ ನೀವು, ಅತ್ತೆ ಮಾವ ಹೊಲ್ತಕ್ಕೋಗಾರೆ ಬರಲಿ, ಎದಳಿ ಊಟ ಮಾಡಿರಿ, ನಡೀರಿ. ನಡ್ರದಕ್ಕೆ ಬೇಜಾರು ಮಾಡ್ಕೊಬೇಡಿ, ನಡೀರಿ ಆಯಿತು.
ನಾನು ಸಂಸ್ಬಿಡವ, ನಿನಗೆ ಭಾಳ ಕಿರುಕುಳ ನೋವು ಕೊಟ್ಬಿಟ್ಟೆ ಕಣೆ.
ಸೌಭಾಗ್ಯ, ನಾನು ಸಂಸ್ಬಿಡು. ನೋಡು, ನನ್ನ ದೇವ್ರಣೆಗೂ ಇನ್ನು ಯಾವತ್ತು ನಾನು ಬದಲಾಯ್ಕಿಲ್ಲ. ನಾನು ನಾನು ಈಗ ಹೆಂಗಿವ್ನಿ ಹಂಗೆ ಇರ್ತೀನಿ ನಾನು, ಸರಿಯಾ? ನೋಡು, ನಾನು ನಿಜಕ್ಕೂ ನಿನಗೆ ಭಾಳ ಅವಮಾನ ಮಾಡಿನಿ. ಅವೆಲ್ಲ ಮನ್ಸಿನ ತೆಗ್ದಾಕ್ಬಿಡು ಮಗ. ನಿನ್ನ ಕಾಲ್ಗಾರ ಬೀಳ್ತೀನಿ, ಅವೆಲ್ಲ ಮನ್ಸಲ್ಲಿ ಇಟ್ಕೊಬೇಡ ನೀನು. ಇದು ಒಂದ್ಸತಿ ನನ್ನ ಮನೆ ಒಳಗೆ ಸೇರಿಸ್ಬಿಡವ. ಇನ್ನು ಯಾವುದೇ ಕಾರಣಕ್ಕೂ ನಾನು ಅತ್ತೆ ಮಾವನ್ನು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ಅಣ್ಣನೂ ಚೆನ್ನಾಗಿ ನೋಡ್ಕೊತೀನಿ, ಎಲ್ಲರ ಕೊಟ್ಟು ನಾನು ನಗ್ನಗಿತಾ ಇರ್ತೀನಿ. ಈಗ ಜೀವನ ಅರ್ಥ ಆಗದೆ ನನಗೆ ನಿಜಕ್ಕೂ ಇನ್ನೊಂದು ಅಣ್ಣ ಮದ್ಗಿದ್ವಿ ಆದ್ರೆ ಮಾತ್ರ ನನ್ನ ದೇವ್ರೊಳಗೂ ಬದುಕಕ್ಕಿಲ್ಲ ಕಣ್ಮಗ. ನಾನು ಏನಾರು ಮಾಡ್ಕೊಂಡು ಇರೋದೊಂದು ಮಗಿನ ತಬ್ಲಿ ಮಾಡ್ಬಿಟ್ಟು ಹೊಂಟೋಯ್ತೀನಿ.
ಸಾಯೋದ್ರಿಂದ ಎಲ್ಲ ಪರಿಹಾರ ಆಯ್ಕಿಲ್ಲ ಕಣಕ್ಕೆ. ಸತ್ತು ಬಿಟ್ರೆ ಸಮಸ್ಯೆ ಪರಿಹಾರ ಎಲ್ಲ ಜಾಸ್ತಿ ಆಯ್ತದೆ ಅಷ್ಟೇ. ಆ ಮಗಿನ್ಗೆ ತಬಲಿ ಮಾಡ್ಬಿಟ್ಟು ನೀವು ಹೋಗ್ಬಿಟ್ಟು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ? ಮನ್ಸನ್ ಜನ್ಮ ಒಂದೇ ಜನ್ಮ ದೇವ್ರು ಕೊಡೋದು, ಅದಕ್ಕೆ ಕೈಯಾರ ಕಳ್ಕೊಳಕ್ ಹೋಗ್ಬಾರ್ದು. ಎದ್ ನಡೀರಿ, ಕೈ ಕಾಲು ತೊಳ್ಕೊಳ್ಳಿ. ಅತ್ತೆನೂ ಮಾವನು ಬಂದ್ಮೇಲೆ ಅದೇನು ಕುತ್ಕ ಮಾತಾಡ್ಬಿಟ್ಟು ಸರಿ ಮಾಡಕ್ಕಾಯ್ತದೆ. ಎದಲ್ರದಕ್ಕೆ ಎದ್ ನಡೀರಿ, ಕೈ ಕಾಲು ತೊಳ್ಕೊಳ್ಳಿ, ನಡೀರಿ. ಅತ್ತೆ ಮಾವನು ಬರ್ಲಿ, ಅದೇನು ಕುತ್ಕ ಮಾತಾಡಕ್ಕಾಯ್ತದೆ. ಎದಲ್ರಿ ಈಗ ನಡೀರಿ, ಫಸ್ಟ್ ಊಟ ಮಾಡಿ ನಡೀರಿ. ಈ ಥರ ವನವಾಸ ಹತ್ಬೇಕು ಅಂತ ಏನು ಹಣೆ ಬರ ಇಲ್ಲ ನಿಮಗೆ, ನಿಮ್ಮ ಕೈಯಾರ ನೀವೇ ಮಾಡ್ಕೊಂಡಿರೋದಕ್ಕತ್ತೆ. ನಡೀರಿ. ಏ ನಮ್ಮ ಅಣ್ಣ ಏನು ತಂದಾಕ್ತಾನೆ, ಬೀದಿಲಿ ಸಿಕ್ಕಿಲ್ಲ ನಿಮಗೆ, ಬೇಕಾದಂಗೆ ತಂದು ಮಡ್ಗಿದ ನಿಮ್ಮನ್ನ. ನಿಮ್ಮ ರಾಣಿ ನೋಡ್ಕೊಂಡು ನೋಡ್ಕೊಂಡಿದ್ದೀರಿ, ಹೊಲ್ತ ಕರ್ಕ ಹೋಗಿ ಕೆಲಸ ಮಾಡಿಸ್ತಿದ್ನ. ಇಷ್ಟಪಟ್ಟು ಮದುವೆ ಅದ, ಮದುವೆ ಆಯ್ತೀನಿ ಇವ್ನು ಇವಳನ್ನೇ ಅಂದ್ಬಿಟ್ಟು ನೆಮ್ಮದಿ ಕೊಟ್ಟಿದ್ದೀರಾ ಹೇಳಿ? ಸಾಕಾಗ್ಬೇಕಾದ್ರೆ ಸಣ್ಣ ಮುಟ್ಲು ಸಾಕಾಗಿ ಕೆಲಸ ಮಾಡ್ಕೊ ಬಂದ್ರು ಮನೆಗೆ ಬಂದಾಗ ನೆಮ್ಮದಿ ಇಲ್ದಂಗೆ ಮಾಡ್ತೀರಿ ನೀವು. ನಡೀರಿ. ನಿಮ್ಮ ತಪ್ಪು ಮಾಡ್ಕೊಬಿಟ್ಟು ಈಗ ನಾವು ಅವ್ನ ಏನು ಹೇಳಂಗಿದ್ದ ನಮ್ಮ ಅಣ್ಣನ, ಇಲ್ಲ ನಮ್ಮ ಅವ್ವ ಅಪ್ಪನಿಗೆ ಏನು ಹೇಳಂಗಿದ್ದದು? ತಪ್ಪಾಗಿದ್ರೆ ನಾವೇ ಕೇಳವು, ಯಾಕೆ ಹಿಂಗೆ ಮಾಡಿರಿ ಅಂದ್ಬಿಟ್ಟು. ತಪ್ಪು ಮಾಡಿದಾರ ಅವರು?
ಇಲ್ಲ ಕಣ್ಮಗ, ನಂದೇ ತಪ್ಪು, ನಂದೇ ತಪ್ಪು. ಅದಕ್ಕೆ ಅಲ್ವಾ ನನಗೆ ಬಂದಿರೋದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.